ನೀವೊಂದು ಹುಡುಗಿ ಅಂತನಾ ಅಥವಾ ಅವ್ರಿಗೇನು ಗೊತ್ತಿಲ್ಲದೆ
ವಯಸ್ಸಾದವ್ರಂತ.
ಸ್ಪಿರಿಟ್ ಇದೆಯಲ್ಲ, ಆಡೋ ಸ್ಪಿರಿಟ್ ಇದೆಯಲ್ವ ಅವ್ರಿಗೆ, ಹಂಗಾಗಿ ಆಡ್ಬೋದು, ಗೆಲ್ಬೋದು.
ಹಾಂ, ಎಸ್,
ನಾನು ಪ್ರೋಮೋನೇ ನೋಡಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಓಕೆ, ಪರವಾಗಿಲ್ಲ. ಯಾರು ಬರ್ಬೇಕಂತ ಆಸೆ ಇದೆ ಅಂತ ಈ ಸಲದ ಬಿಗ್ ಬಾಸ್ಗೆ?
ನನಗೆ ಅಷ್ಟೊಂದು ಐಡಿಯಾ ಇಲ್ವಲ್ಲ.
ಬಿಗ್ ಬಾಸ್ ಅಲ್ಲಿ ಯಾವ ತರ ಇರ್ಬೇಕು ಮ್ಯಾಮ್? ಜಗಳ ಇರ್ಬೇಕಾ ಏನು?
ಜಗಳನೂ ಇರಬೇಕು, ಫ್ರೆಂಡ್ಶಿಪ್ಪು ಇರಬೇಕು, ಎಲ್ಲ ಇರಬೇಕು ಅಂತ ಇಷ್ಟಪಡ್ತೀನಿ.
cockroach sudhi ಅವರು ಬರ್ತಾ ಇದ್ದಾರೆ, ಪ್ರೋಮೋ ರಿವೀಲ್ ಆಗಿದೆ.
ಹಾಂ, ಅಲ್ಲ, ತೋರಿಸ್ದವರೆಲ್ಲ ಬರೋದೇ ಇಲ್ವಲ್ಲ ಒಂದೊಂದು ಸರಿ.
mallamma ಟಾಕ್ಸ್ ಅಂತೇಳಿ ಗೊತ್ತಲ್ವ? ಇಲ್ಲ, ಬಂದಿದ್ದಾರೆ ಆಲ್ರೆಡಿ, ಅವರು ಎಂಟ್ರಿ ಆಗಿದ್ದಾರೆ, ಫೈನಲ್
ಮೂರ್ ಜನ ಎಂಟ್ರಿ
ಓಕೆ, ಹಾಂ,
ಅನೌನ್ಸ್ ಆಗಿದೆ. mallamma ಗೊತ್ತಲ್ವ ನಿಮ್ಗೆ? ಇನ್ಸ್ಟಾಗ್ರಾಮ್ದಲ್ಲಿ ವೈರಲ್ ಆದವರು mallamma, ಮುಗ್ಧ ಮನಸ್ಸಿನ mallamma ಅವರು ಉತ್ತರ ಕರ್ನಾಟಕದವರು, ಅವ್ರು ಬರ್ತಾ ಇದ್ದಾರೆ.
ಹ್ಞೂ,
ಅವ್ರು ಆಟ ಆಡ್ತಾರಂತೀರ mallamma ಅವರು?
ಆಡ್ಬೋದೇನೋ. ಇವಾಗ ಹನುಮಂತ ಏನೂ ಇಲ್ದೇ ಬಂದು ತೊಗೊಂಡೋದ್ರು ಅಂತಂದಾಗ ಅವರು ಆಡ್ಬೋದೇನೋ,
ಅಂದ್ರೆ mallamma ಗೆ ಗೆಲ್ಲುವಂತ ಲಕ್ಷಣ ಇದೆ ಅಂತೀರಾ?
ಇರ್ಬೋದು. ಈಗ ನೀವು ಇವ್ರಿಗೇನಿತ್ತು, ಹನುಮಂತ್ ಅವ್ರಿಗೇನಿತ್ತು, ಪ್ರತಿಭೆ ಇತ್ತು, ಖುಷಿ.
ಹಾಂ ಹಾಂ ಹನುಮಂತ ಅವರು. ಹಾಂ ಹಾಂ yes
ಈಗ ಆದ್ರೂ ಅವ್ರಿಗಿಂತನೂ ಚೆನ್ನಾಗಿ ಆಡಿದ್ರು, ಮತ್ತು ಅವರು ಲೇಟಾಗಿ ಬಂದರು, ಆದರೂ ಹಾಂ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದರು, ಆದರೂ ಅವರು ಕೊಟ್ರಲ್ವಾ, ಇವ್ರಿಗೂ ಬರ್ಬೋದು,
yes, wild card entry ಮೂಲಕ ಬಂದವರು. ಎಸ್, ಇಲ್ಲಿಗೆ ಅಂದರೆ ಅಲ್ಲಿ ಒಂದಿಷ್ಟು ಆಟಗಳು ಭಾಳ ಟಫ್ ಇರ್ತವೆ, ಆ ಆಟಗಳು ಆಡೋಕ್ಕಾಗುತ್ತಾ mallamma ಗೆ ಅನ್ನೋದು ಒಂದು ಪ್ರಶ್ನೆ.
ಆಡ್ಬೋದು.
ಹಾಂ ಹಾಂ
ಅಲ್ಲ, ಈಗ ನೀವೊಂದು ಹುಡುಗಿ ಅಂತನಾ ಅಥವಾ ಅವ್ರಿಗೇನು ಗೊತ್ತಿಲ್ಲದೆ
ವಯಸ್ಸಾದವ್ರಂತ.
ಸ್ಪಿರಿಟ್ ಇದೆಯಲ್ಲ, ಆಡೋ ಸ್ಪಿರಿಟ್ ಇದೆಯಲ್ವ ಅವ್ರಿಗೆ, ಹಂಗಾಗಿ ಆಡ್ಬೋದು, ಗೆಲ್ಬೋದು.
ಹಾಂ, ಎಸ್. cockroach sudhi ಅವ್ರ ಬಗ್ಗೆ ಏನಂತೀರ?
ನನಗೆ ಅವ್ರ ಬಗ್ಗೆ ಅಂದರೆ ನಾನು ಫಿಲಮ್ ನೋಡಿದ್ದೀನಿ, ನಂಗೆ ಅಷ್ಟೊಂದು ಅವ್ರ ಬಗ್ಗೆ
ಹ್ಞೂ, ಟಫ್ ಕಂಟೆಂಟ್ ಅಂತೀರಾ?
ಕೊಡ್ಬೋದು, ಅವರೂ ಕಾಂಪೀಟ್ ಮಾಡಿ ಚೆನ್ನಾಗಿ ಮಾಡ್ಬೋದು.
ಹಾಂ, ಸೀಸನ್ 10ರಲ್ಲಿ ಇದ್ರಲ್ಲ ವಿನಯ್ ಅವ್ರ ಥರ ಇವ್ರು ಆಗ್ತಾರಂತೀರಾ? ಆ ರೀತಿ.
ಆ ಮಟ್ಟಕ್ಕೆ ಬರಲ್ಲ ಅನ್ಕೋತೀನಿ, ಆ ಮಟ್ಟ ರೀಚ್ ಆಗಲ್ಲ ಅಂತ ಅನ್ಕೋತೀನಿ.
ಹಾಂ ಹಾಂ
ಅದು ಅವ್ರಿಗೆ
ಹಾಂ, ಯಾಕಂದರೆ ಅವರು ಮಾತಾಡೋ ರೀತಿ, ಇರೋ ರೀತಿ ಎಲ್ಲ.
ನನಗೆ ಅಷ್ಟು ಅವ್ರ ಬಗ್ಗೆ ನಾನು ಅಷ್ಟು ತಿಳ್ಕೊಂಡಿಲ್ಲ, ಹಾಗಾಗಿ ನಾನು ಏನು ಮಾತಾಡೋದು ತಪ್ಪಾಗ್ಬಿಡುತ್ತೆ.
ಹಾಂ ಹಾಂ ಎಸ್.
ಹಂಗಾಗಿ ನನಗೆ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಅವ್ರ ಮೂವಿ ಮಾತ್ರ ನೋಡಿರೋದು. ಹಂಗಾಗಿ ನಾನು ಅವ್ರ ಬಗ್ಗೆ ಏನು
ಈ ಸಲದ Bigg Boss ಮನೆ ನೋಡಿದ್ರಮ್ಮ, ಹೇಗಿದೆ ಅಂತೇಳಿ?
ಸರ್, ನಾನು ಪ್ರೋಮೋನೇ ನೋಡಿಲ್ಲ.
Okay okay okay. Sudeep sir ಬಗ್ಗೆ ಏನಂತೀರಿ? Bigg Boss ನಡೆಸಲ್ಲ ಅಂತ ಹೇಳಿದ್ರು, ಮತ್ತೆ ನಡೆಸ್ತಾ ಇದ್ದಾರೆ.
ಖುಷಿ ಆಯಿತು,
ಓಕೆ,
ತುಂಬ ಖುಷಿ ಆಯಿತು. ಅಂದರೆ ಆ ಜಾಗದಲ್ಲಿ ಬೇರೆಯವ್ರನ್ನ ಯಾರನ್ನೂ ಇಟ್ಟು ನೋಡೋಕ್ಕೆ ನಮಗೆ ಇಷ್ಟ ಆಗ್ತಾ ಇರಲಿಲ್ಲ.
ಆಗಲ್ಲ. ಎಸ್,
ನಾವು ಅನ್ಕೋತಾ ಇದ್ವಿ ಯಾರು ಬರ್ತಾರಪ್ಪ ಇವ್ರಿಗೆ ಬಿಟ್ಟೋದು ಯಾರು ನಡೆಸ್ತಾರೆ ಅಂತ. ಸುದೀಪ್ ಸರ್ ಬಂದಿದ್ದು ತುಂಬ ಖುಷಿ ಆಯಿತು.
thank you.
Bye.